Hi friends, lifestyle Deepu Suri YouTube ಚಾನಲ್ಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನಿವಾಗ ಊರಿಗೆ ಹೋಗ್ತಾ ಇದ್ದೀವಿ, ನಾನು ಮತ್ತೆ ಲಾವಣ್ಯ. ಆಲ್ರೆಡಿ ಅಮ್ಮ ಮತ್ತೆ ನಾಗು ಇಬ್ರು ಕೂಡ ಊರಿಗೆ ಹೋಗಿದ್ದಾರೆ. ನಾವ್ ಇವಾಗ ಹೊರಟಿದೀವಿ. ಮಕ್ಳಿಗೆ ಸ್ಕೂಲ್ ಇತ್ತಲ್ವಾ, ಹಾಗಾಗಿ ಅವ್ರಿಗೆ ಸ್ಕೂಲ್ ಬಿಟ್ಬಿಟ್ಟು ಇವಾಗ ಹೋಗ್ತಾ ಇದೀವಿ ಆಟೋದಲ್ಲಿ. ಬಸ್ಸಿಗೆ ಹೋಗ್ಬೇಕು, ಟೈಮ್ ಬೇರೆ ಆಗ್ಬಿಟ್ಟಿತ್ತಲ್ಲ, ಅದಕ್ಕೆ ಆಟೋ ಹತ್ಕೊಂಡ್ಬಿಟ್ಟು ಇಬ್ರುನು ಅಲ್ವಾ.
ಈಗ ಆಟೋದಲ್ಲಿ ಗೊರಗುಂಟೆಪಾಳ್ಯದಾಗ ಹೋಗ್ತೀವಿ. ಅಲ್ಲಿಂದ ತುರುವೇಕೆರೆ ಗಾಡಿ ಹತ್ಕೊಂಡ್ರೆ ನಮ್ಮೂರ್ಗೆ one hour, one and half an hour ಆಗುತ್ತೆ. ಸೊ ಇವಾಗ ಫ್ಲೇವರ್ ಇಲ್ದೇ ಇರೋದ್ರಿಂದ ಕೆಳಗಡೆ ಸಿಗ್ನಲ್ ಮೂರ್ ಸಿಗ್ನಲ್ ದಾಟ್ಕೊಂಡು ಹೋಗ್ಬೇಕು. ಅದೇ ಅರ್ಧ ಟೈಮ್ ಆಗ್ಬಿಡುತ್ತೆ. ಫ್ಲೇವರ್ ಇದ್ದಿದ್ರೆ ಆರಾಮಾಗಿ ಮುಕ್ಕಾಲು ಗಂಟೆಗೆಲ್ಲ ಹೋಗ್ಬಿಡ್ಬೋದಾಗಿತ್ತು. ಸೊ ಬೇಗ ಹೋಗಕ್, ಆದಷ್ಟು ಬೇಗ ಹೋಗಕ್ ಟ್ರೈ ಮಾಡ್ತೀವಿ. ಎಷ್ಟೊತ್ತಾಗುತ್ತೆ ಏನೋ ಗೊತ್ತಿಲ್ಲ, ಅಮ್ಮ ಬೈತದೆ ಅಂತ ಭಯ.
ನೋಡ್ಬೇಕು ಅಮ್ಮ ಏನ್ ಅನ್ನುತ್ತೋ ಅಂತ ಗೊತ್ತಿಲ್ಲ. ಇವಾಗ ಬಸ್ ಹತ್ತಿ ಇವಾಗ ಹೊರಟಿದೀವಿ ನೋಡಿ. ಸ್ಯಾರಿ ಹೆಂಗಿದೆ ಫ್ರೆಂಡ್ಸ್? ಸಿಂಪಲ್ ಆಗಿ ಉಟ್ಕೊಂಡಿದೀವಿ ಇಬ್ರು ಕೂಡ. ಸೊ ಯಾವ ತರ ಕಾಣಿಸ್ತಿದೆ ಅಂತ ಹೇಳಿ ಒಂದ್ಸಲ. ಚೆನ್ನಾಗ್ ಕಾಣಿಸ್ತಿದೆ ಅಲ್ವಾ? ಇವಾಗ ಇನ್ನೇನಿಲ್ಲ ಫ್ರೆಂಡ್ಸ್, ಊರ್ಗ್ ಹೊರಟಿದೀವಲ್ವಾ, ಅಲ್ಲೋಗಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿರತ್ತಮ್ಮ. ಪೂಜೆ ಮಾಡ್ಬಿಟ್ಟು ಮುಗಿಸ್ಕೊಂಡು ಮನೆಗೆ ಬರ್ತಾ ಇರೋದಷ್ಟೇ ಕೆಲ್ಸ. ಅಲ್ಲಿ ಯಾವ್ದೇ ತರ ಪೂಜೆ ಮಾಡ್ತೀವಿ ಮತ್ತೆ ಯಾವ್ದೇ ದೇವಸ್ಥಾನಕ್ಕೆ ಪೂಜೆ ಕೊಡ್ತಾ ಇದೀವಿ ಎಲ್ಲಾನು ಕೂಡ ಶೇರ್ ಮಾಡ್ತೀನಿ. ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡ್ದಂಗೆ ಹಾಗೆ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ ಫ್ರೆಂಡ್ಸ್. ಇಲ್ಲಿ ಬಿಸಿಲು ಜಾಸ್ತಿ ಇದೆ, ಸೊ ಅದಕ್ಕೆ ಫೇಸ್ ಅಷ್ಟು ಕ್ಲಾರಿಟಿ ಸಿಗ್ತಿಲ್ಲ ಅಂತ ಅನ್ಕೊಂಡಿದೀನಿ ನಾನು. ಸೊ ಬ್ಲರ್ ಕಾಣಿಸ್ತಾ ಇದೆ ಕ್ಯಾಮ್ರಾದಲ್ಲಿ. ಹಾಗಾಗಿ ಆ ದೇವಸ್ಥಾನದ ಹತ್ರ ಹೋಗಿ ನಾನು ನಿಮ್ಗೆ ಸಿಗ್ತೀನಿ.
ಬಸ್ಸಿಂದ ಬಂದಮೇಲೆ ಸಿ ನಮ್ಮಮ್ಮನ ಕಾರ್ ತೊಗೊಂಡು ಇವಾಗ ದೇವಸ್ಥಾನ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಬಾಬಾ ಕಾರ್ ಓಡಿಸ್ತಾ ಇದ್ದಾರೆ, ಈ ಕಡೆ ಲಾವಣ್ಯ ಕೂತಿದ್ದಾಳೆ, ಆ ಕಡೆ ನಾಗು, ಈ ಕಡೆ ಅಮ್ಮ, ಈ ಕಡೆ ನಾನು, ಟೋಟಲ್ ಐದು ಜನ ಹೋಗ್ತಾ ಇರೋದು. ಈ ಸಲ ಹುಡುಗರನ್ನ ಯಾರನ್ನೂ ಕೂಡ ಕರ್ಕೊಂಡು ಹೋಗಿಲ್ಲ, ಏಕೆಂದರೆ ಎಕ್ಸಾಮ್ ನಡೀತಾ ಇತ್ತು. ಅದಲ್ದಂಗೆ ಮಿತುಗೆ ಬೇರೆ ಜ್ವರ ಇತ್ತು, ಹಾಗಾಗಿ ನಾವಷ್ಟೇ ಜನ ಕೂಡ ಬಂದು. ಮತ್ತು ಇಲ್ಲಿ ಬಂದುಬಿಟ್ಟು ಈರ್ಮಸ್ತಮನ ಮಾಡಬೇಕು ಫಸ್ಟು. ನೋಡಿ, ಮೇಲ್ಗಡೆಯಿಂದ ಹಾಗೆ ಕೆಳಗಡೆವರೆಗೂ ಕೂಡ ತೋರಿಸೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಈರ್ಮಸ್ತಮ ಅಂತ ಅಂತೀವಿ. ಆ ಮೂರು ಕಲ್ಲು ಇದೆಯಲ್ವ, ಅದನ್ನೆಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ ಫ್ರೆಂಡ್ಸ್.
ಸ್ಮೈಲ್ ಆದ್ರೂ ಮಾಡಿ ಬಾಬಾ.
ಯಾವ ಸ್ಟೈಲಾಗಿ ನಿಂತಾರ ನೋಡು.
ಅಯ್ಯೋ ದೇವ್ರೆ, ಸ್ಮೈಲ್ ಮಾಡಕ್ಕೂ ಇದು ಏನಾದ್ರು ದುಡ್ಡು ಕೊಡ್ಬೇಕಾ?
ಕರೆಕ್ಟ್
ಅಯ್ಯೋ ದೇವ್ರೆ.
ಅಲ್ಲಿ ನೋಡು.
ನಮ್ಮಮ್ಮ ನೋಡಿ ನೀರು ಕೊಡಮ್ಮ, ಹೋಗ್ಲಿ ಟ್ಯಾಂಕಲ್ಲಿ ಇಟ್ಕೊ ಬರ್ತೀನಿ, ಟ್ಯಾಂಕ್ ಐತೆ.
ಹಾ,
ಎಲ್ಲರಿಗೂ ಹೋಗ್ ಹೋಯ್ತಾ ಬರ್ತಾ ಆಯ್.
ಸಲಾಮ್ ಮಾಡಿ ಅದೇ.
ಹಾ ಚೆನ್ನಾಗಿದ್ದೀನಿ. ಊರಿಗೆ ಬಂದ್ಬಿಟ್ರಂತೂ ಇದೊಂದು.
ಸಲಾಮ್ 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 ಅನ್ಕೊಂಡು.
ಎಲ್ಲ ಕಲ್ಲೆಲ್ಲ ತೊಳೆದಿದ್ದೆಲ್ಲ ಆಯಿತು. ಹಾಗೆ ಬಾಳೆ ಎಲೆನ ಹಾಸ್ಬಿಟ್ಟು ಇವಾಗ ಅರ್ಶಿನ ಕುಂಕುಮ ಇಕ್ಬಿಡೋಣ ಅಂತ ಅಂದ್ಬಿಟ್ಟು ಅರ್ಶಿನ ಕುಂಕುಮನ ಈಸ್ಕೊಂಡು ಇಡ್ತಾ ಇದ್ದೀನಿ. ಅಮ್ಮನೂ ಪೂಜೆಗೆಲ್ಲ ಏನೇನು ಬೇಕೋ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದಾರೆ. ಇವಾಗ ಇಲ್ಲಿ ಈರ್ಮಸ್ತಮ್ಮಂಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ಬೇರೆ ದೇವಸ್ಥಾನಕ್ಕೆಲ್ಲ ಹೋಗಬೇಕು, ಅದಕ್ಕೆ ಬೇಗ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ನಾನು ಅಮ್ಮ ಮತ್ತು ನಾಗು ರೆಡಿ ಮಾಡ್ಕೊತಾ ಇದ್ದೀವಿ. ಈ ಕಡೆ ಲಾವಣ್ಯ ವೀಡಿಯೋ ಮಾಡ್ತಾಯಿದ್ಲು, ಭಾವ ಹಿಂದ್ಗಡೆ ನಿಂತ್ಕೊಂಡಿದ್ದಾರೆ. ಅಂದರೆ ಅವರು ನಾವು ರೆಡಿ ಮಾಡ್ತಾಯಿದ್ವಲ್ಲ, ಅದಕ್ಕೆ ಅವರು ಸುಮ್ಮನೆ ಆದರು. ಈರ್ಮಸ್ತಮ್ಮನ ಮಾಡಿಲ್ಲ ಅಂತ ಅಂದರೆ ಮಕ್ಳಿಗೆ ಗುಳ್ಳೆಗಳಾಗೋದು, ಕಿವಿಲಿ ಕ್ಯೂ ಸೋರೋದು ಈ ಥರ ಎಲ್ಲ ಆಗುತ್ತೆ. ಹಾಗಾಗಿ ಇದನ್ನು ನಾವು ಮಾಡಲೇಬೇಕು, ಇದು ನಮ್ಮ ಮನೆ ಪದ್ಧತಿ, ಅಂದರೆ ಅವಾಗಿಂದನೂ ನಡ್ಸ್ಕೊಂಬಂದಿರೋ ಪದ್ಧತಿ. ಹಾಗಾಗಿ ಮಕ್ಳಿಗೋಸ್ಕರ ಬಂದು ನಾನು ಮಾಡ್ತಾಯಿದ್ದೀನಿ. ಸೂರಿನೂ ಕೂಡ ಕೆಲಸ ಇದೆ ಅಂತ ಅಂದ್ಬಿಟ್ಟು ಊರಿಗೋದ್ರು, ಅಂದರೆ ರಾಮನಗರಕ್ಕೆ ಹೋದರು. ರಾಮನಗರದಲ್ಲಿ ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಬಂದ್ಬಿಡ್ತೀನಿ ಯುಗಾದಿ ಹಬ್ಬದಷ್ಟೊತ್ತಿಗೆ. ನೀವು ಎಲ್ಲ ಹೋಗಿ ಪೂಜೆ ಮಾಡ್ಕೊ ಬನ್ನಿ ಅಂತ ಅಂದ್ಬಿಟ್ಟು ಅಮ್ಮಂಗೆ ನಮಗೆ ಎಲ್ಲರಿಗೂ ಹೇಳಿದ್ರು. ಹಾಗಾಗಿ ಬರೀ ನಾನು, ಅಮ್ಮ, ನಾಗು, ಲಾವಣ್ಯ, ಭಾವ ಇಷ್ಟು ಜನ ಬಂದು ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆನೂ ಮಾಡಿ ಇವಾಗ ಅಲ್ಲಿ ದೇವಸ್ಥಾನಕ್ಕೆ ಹೋಗಬೇಕು, ಅಂದರೆ ಲಕ್ಷ್ಮೀ ದೇವ್ರ ದೇವಸ್ಥಾನಕ್ಕೆ ಹೋಗಬೇಕು ನೆಕ್ಸ್ಟು. ಹಾಗಾಗಿ ಪೂಜೆ ಎಲ್ಲ ಮಾಡಿಬಿಟ್ಟಿದ್ದೀವಿ. ಇವಾಗ ಸ್ವಲ್ಪ ತಂಬಿಟ್ಟು ಮತ್ತು ಎಳ್ಳು ಎಲ್ಲ ಎತ್ಕೊಂಡು ಇವಾಗ ಹೊರಡಬೇಕು. ನೋಡಿ ಸೀರೆ ಎಲ್ಲ ಹಾಕಿದ್ದಾರೆ ಅಮ್ಮ. ಈ ಥರ ಸೀರೆ ಹಾಕಿದಾಗ ಆ ದೇವರಿಗೆ ಒಂದು ಚೂರು ಮೈಲ್ಗೆ ಆಗಿರಬಾರ್ದು, ಆ ಥರ ಸೀರೆನೇ ಹಾಕಿರಬೇಕು. ಅಲ್ಲಿ ಎಲ್ಲ ಮುಗಿಸ್ಕೊಂಡು ಇವಾಗ ಲಕ್ಷ್ಮೀ ದೇವ್ರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಪುರೋಹಿತರು ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ರು ದೇವ್ರ ಪೂಜೆಗೆ. ಹಾಗಾಗಿ ಬಂದು ಪೂಜೆ ಮಾಡಿಸ್ಕೊಳ್ಳೋಣ ಅಂತ ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಪಟ್ಲದಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಒಂದು ಹದಿನೈದು ದಿನ ಆಯಿತು ಜಾತ್ರೆ ಎಲ್ಲ ಆಗಿ. ಜಾತ್ರೆಗೆ ನಾವು ಬರೋದಕ್ಕಾಗಲಿಲ್ಲ, ಯಾಕೆಂದರೆ ಮಿತುಗೆ ಹದಿಮೂರನೇ ತಾರೀಕಿಂದನೇ ಎಕ್ಸಾಮ್ ಸ್ಟಾರ್ಟ್ ಆಗಿತ್ತು. ಇಲ್ಲೂ ಕೂಡ ಜಾತ್ರೆ ಹದಿಮೂರನೇ ತಾರೀಕಿಂದನೇ ಇತ್ತು. ಹಾಗಾಗಿ ಜಾತ್ರೆಗೆ ಬರೋದಕ್ಕಾಗಲಿಲ್ಲ. ಇದು ಸುತ್ತಲೂ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದಿದ್ದು. ಇವಾಗ ಒಳಗಡೆ ಬಂದಿದ್ದೀವಿ. ನಮ್ಮನೆ ಹೆಣ್ಣು ದೇವ್ರು ಬಂದ್ಬಿಟ್ಟು ಪಟ್ಲದಮ್ಮ ಅಂತ. ಇವಾಗ ಎಲ್ಲರ ಮನೇಲೂ ಇರುತ್ತಲ್ವ ಹೆಣ್ಣು ದೇವರು ಇದು, ಗಂಡು ದೇವರು ಇದು ಅಂತ ಅಂದ್ಬಿಟ್ಟು, ಅದೇ ಥರನೇ ನಮ್ಮ ಮನೆಗೆ ಹೆಣ್ಣು ದೇವ್ರು ಬಂದ್ಬಿಟ್ಟು ಪಟ್ಲದಮ್ಮ ಅಂತ ಅಂದ್ಬಿಟ್ಟು ಹೂವಿನ ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದರು ಫ್ರೆಂಡ್ಸ್. ಇವಾಗಲೇ ಈ ಥರ ಅಲಂಕಾರ ಮಾಡಿರೋರು ಇನ್ನು ಹಬ್ಬಕ್ಕೆ ಯಾವ ಥರ ಮಾಡಿರಲ್ಲ, ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಹಬ್ಬಗಳಲ್ಲಿ. ಬಟ್ ಈ ವರ್ಷ ನಮಗೆ ಬರೋದಕ್ಕಾಗಲಿಲ್ಲ, ಮಿತ್ತುಗೆ ರೀತಿಗೆ ಎಕ್ಸಾಮ್ ಇರೋದ್ರಿಂದ ಯಾರೂ ಕೂಡ ಹೋಗಿರಲಿಲ್ಲ. ಅದಕ್ಕೆ ಇವಾಗ ಬಂದು ಪೂಜೆನ ಮಾಡಿಸ್ತಾ ಇರೋದು.
ಮತ್ತು ಅಮ್ಮ ತುಂಬಾ ಸ್ಮೈಲ್ ಕೊಡ್ತಾಯಿದ್ರು. ನನಗಂತೂ ತುಂಬ ಖುಷಿ ಆಯಿತು ಅಮ್ಮ ಸ್ಮೈಲ್ ಕೊಟ್ಟಿದ್ದು ನೋಡಿ. ಇವಾಗ ಪಡ್ಲದಮ್ಮಂಗೆ ಪೂಜೆ ಮಾಡಿಸ್ಕೊಂಬಂದಿದ್ದಾಯಿತು. ಇವಾಗ ಅಲ್ಲೇ ಪಕ್ಕದಲ್ಲಿ ದೊಡ್ಡಮ್ಮಂದು ಕೂಡ ದೇವಸ್ಥಾನ ಇದೆ. ದೊಡ್ಡಮ್ಮಂಗೆ ಬಂದು ಇವಾಗ ಪೂಜೆನ ಮಾಡಿಸೋಣ ಅಂತ ಅಂದ್ಬಿಟ್ಟು ಇವಾಗ ಪೂಜೆ ಸಾಮಾನೆಲ್ಲ ಕೊಟ್ಟಿದ್ದೀವಿ. ಅಮ್ಮ ಹೂವು ಕೇಳಬೇಕು ಅಂತ ಅಂದ್ಕೊಂಡ್ರು, ಹಾಗಾಗಿ ಇವಾಗ ಹೂವು ಇಡ್ತಾ ಇದ್ದಾರೆ. ಹೂವು ಕೇಳಿದ್ರು, ದೇವರು ಬಲಗಡೆನೆ ಕೊಡ್ತು, ದೊಡ್ಡಮ್ಮ ಬಲಗಡೆ ಕೊಡ್ತು. ಖುಷಿ ಆಯಿತು ಸ್ವಲ್ಪ. ಅಂದರೆ ಕೇಳಿದ ತಕ್ಷಣ ಬಲಗಡೆ ಸಾಮಾನ್ಯವಾಗಿ ಯಾರಿಗೂ ಕೊಡಲ್ಲ, ಹಾಗಾಗಿ ಕೇಳಿದ ತಕ್ಷಣ ಬಲಗಡೆನೇ ಕೊಡ್ತು. ಅದು ಮನಸ್ಸಿಗೆ ಖುಷಿಯಾಗಿತ್ತು. ಅಂದರೆ ನಾವು ಏನೋ ಒಂದು ಅಂದ್ಕೊಂಡಿದ್ದು ಅದು ಆಗುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು ಅಮ್ಮ ಕೇಳಿದ್ರು, ಹಾಗಾಗಿ ಹೂವು ಅದು ಬಲಗಡೆನೇ ಕೊಡ್ತು. ನನಗೆ ಸೂರಿ ಮತ್ತು ಮಕ್ಕಳು ಬಂದಿರಲಿಲ್ವಲ್ಲ, ಅದು ತುಂಬಾ ಬೇಜಾರಾಗಿತ್ತು ಒಂದು ಕಡೆ. ಬಟ್ ಆದರೂ ಇವಾಗ ಏನು ಮಾಡೋಕ್ಕಾಗಲ್ಲ, ಅವರು ಕೆಲಸದ ಮೇಲೆ ಹೋಗಿದ್ರು, ಮಕ್ಕಳನ್ನ ಸ್ಕೂಲಿಗೆ ಬೇರೆ ಕಳಿಸಿದ್ವಲ್ಲ, ಹಾಗಾಗಿ ನಾನೇ ಸ್ವಲ್ಪ ಸಮಾಧಾನ ಮಾಡಿಕೊಂಡು ಸುಮ್ಮನೆ ಆದೆ. ಅದೇ ಸೂರಿ ಬಂದಿದ್ದರೆ ಇನ್ನೂ ಸ್ವಲ್ಪ ಜಾಸ್ತಿ ಖುಷಿ ಆಗ್ತಿತ್ತು ನನಗೆ. ಮಕ್ಕಳು ಸೂರಿ ಎಲ್ಲ ಬಂದಿದ್ದರೆ ಖುಷಿ ಜಾಸ್ತಿ ಆಗ್ತಿತ್ತು. ಇವಾಗ ದೊಡ್ಡಮ್ಮಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಕಡೆ ಅಮ್ಮಂಗೆ ಬಂದಿದ್ದೀವಿ. ಕಡೆ ಅಮ್ಮ ಅಂತ ಅಂದರೆ ಚಿಕ್ಕಮ್ಮ ಅಂತ ಅಂದ್ಬಿಟ್ಟು, ಪಟ್ಲುದಮ್ಮ, ದೊಡ್ಡಮ್ಮ, ಚಿಕ್ಕಮ್ಮ ಮೂರು ದೇವಸ್ಥಾನನೂ ಒಂದೇ ತವನೇ ಇರೋದು. ಹಾಗಾಗಿ ಲಾಸ್ಟು ಕಡೆ ಅಮ್ಮಂಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಕಡೆ ಅಮ್ಮಂಗೆ ಇವಾಗ ಬಂದಿದ್ದೀವಿ. ನಾವೇನು ಅಂದ್ಕೊಂಡು ಅಂತಂದರೆ ಬೇಗ ಪೂಜೆ ಮುಗಿಸ್ಕೊಂಡು ಮೂರು ಗಂಟೆಗೆಲ್ಲ ಬೆಂಗಳೂರಲ್ಲೇ ಇದ್ಬಿಡ್ತೀವಿ ಅಂತ ಅಂದ್ಕೊಂಡು, ಬಟ್ ಅದು ಆ ಥರ ಆಗಲಿಲ್ಲ. ನಾವು ಕಡೆ ಅಮ್ಮಂಗೆ ಪೂಜೆ ಮಾಡಿಸ್ದಾಗಲೇ ಎರಡು ಕಾಲು ಎರಡೂವರೆ ಆಗಿಬಿಟ್ಟಿತ್ತು ಟೈಮು. ಅಮ್ಮ ಕೆಳಗಡೆ ಕೂತ್ಕೊಂಡು ಹೂವು ಕೇಳ್ತಾ ಇದ್ದಾರೆ, ಈ ಕಡೆ ನಾನು ಕೂತ್ಕೊಂಡಿದ್ದೀನಿ, ಆ ಕಡೆ ನಾಗು, ಆ ಕಡೆ ಭಾವ ಮತ್ತು ಲಾವಣ್ಯ ನಿಂತ್ಕೊಂಡಿದ್ರು. ಕಡೆಯಮ್ಮ ಅಂತೂ ಎಡಗಡೆನೇ ಹೂವು ಕೊಟ್ಟಳು. ಯಾಕೋ ಮನಸ್ಸಿಗೆ ಸಮಾಧಾನ ಆಗಲಿಲ್ಲ. ಮತ್ತು ಪಟ್ಲದಮ್ಮನೂ ಅಷ್ಟೇ ಬಲಗಡೆನೇ ಹೂವು ಕೊಟ್ಟಿದ್ದು, ಆದರೆ ಸಮಾಧಾನ ಆಗಲಿಲ್ಲ. ಮತ್ತು ಇನ್ನೊಂದು ಸಲ ಸೂರಿ ಮತ್ತು ಅಮ್ಮ ಇಬ್ಬರು ಕೂಡ ಬಂದು ಹೂವು ಕೇಳ್ತೀನಿ ಅಂತ ಅಂದ್ಕೊಂಡಿದ್ದಾರೆ. ಸೂರಿ ಬೇರೆ ಬಂದಿರ್ಲಿಲ್ವಲ್ಲ, ಅದಕ್ಕೇ ಸೂರಿನ ಕರ್ಕೊಂಬಂದು ಹೂವು ಕೇಳ್ತೀನಿ ಅಂತ ಅಂದ್ಬಿಟ್ಟು ಅಮ್ಮ ಅಂದರು. ಮತ್ತು ಫುಲ್ಲು ಫಾಸ್ಟಾಗಿ ಹೋಗ್ತಾ ಇದ್ದಾರೆ ನಮ್ಮ ಭಾವ ಅಂತೂ. ಫೋನ್ ಇನ್ನೊಂದು ಸ್ವಲ್ಪ ಹೊತ್ತಿದ್ದಿದ್ರೆ ನನ್ನ ಫೋನು ಬಿದೋಗ್ಬಿಟ್ಟಿರ್ತಿತ್ತು, ಅದಕ್ಕೆ ಭಯ ಆಗ್ತಾಯಿತ್ತು. ಈ ಕಡೆ ಮುಂದೆ ಕುತ್ಕೊಂಡು ಲಾವಣ್ಯ ವೀಡಿಯೋ ಮಾಡ್ಕೊತಾ ಇದ್ದಾಳೆ. ಅಂದರೆ ಹಿಂದೆ ನಾವು ಕೂತಿದ್ವಲ್ಲ, ಹಾಗಾಗಿ ಮುಂದೆ ಅವಳು ಕುತ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ಲು. ನನಗಂತೂ ಎಷ್ಟೊತ್ತಿಗೆ ಬಂದು ಸ್ಯಾರಿ ಚೇಂಜ್ ಮಾಡ್ತೀನೋ ಅನ್ನೋಂಗಾಗಿತ್ತು, ಯಾಕೆಂದರೆ ಬಿಸಿಲು ಜಾಸ್ತಿ ಹೊತ್ತು ನನಗೆ ಉಟ್ಕೊಂಡು ಮೇಂಟೈನ್ ಮಾಡೋದಕ್ಕೆ ಬರಲಿಲ್ಲ. ಹಾಗಾಗಿ ಸ್ಯಾರಿ ಎಲ್ಲ ಬಿಚ್ಚಿಬಿಟ್ಟು ಇವಾಗ ಡ್ರೆಸ್ ಹಾಕ್ಕೊಂಡು ಸ್ವಲ್ಪ ಕುತ್ಕೊಂಡೆ ಸಮಾಧಾನದಿಂದ. ಏಕೆಂದರೆ ಸೆಕೆಗೆ ತುಂಬ ಹೆವಿ ಅಂತ ಅನಿಸುತ್ತೆ ಸ್ಯಾರಿ, ಎಂಥ ತೆಳ್ಳಗಿರೋ ಸೀರೆ ಉಟ್ಕೊಂಡ್ರು ನನಗೆ ಮೇಂಟೈನ್ ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ಡ್ರೆಸ್ ಹಾಕ್ಕೊಂಡೆ ನಾನು. ಇವಾಗ ಎಲ್ಲರೂ ಕುತ್ಕೊಂಡು ಮಾತಾಡ್ತಾಯಿದ್ರು, ಅಮ್ಮ, ಗಂಗಕ್ಕ ಎಲ್ಲರೂ ಕೂಡ ಕುತ್ಕೊಂಡು ಮಾತಾಡ್ತಾ ಇದ್ದು. ಹಾಗಾಗಿ ನಾವು ಕೂಡ ಕುತ್ಕೊಂಡು ಮಾತಾಡ್ತಾ ಇದ್ದು. ಪಾಪು ಕೂಡ ಬಂದಿರಲಿಲ್ವಲ್ಲ, ಅದಕ್ಕೆ ವಿಡಿಯೋ ಕಾಲ್ ಮಾಡಿದ್ದ. ಪಾಪು ಹತ್ರ ಮಾತಾಡಿಕೊಂಡು ಎಲ್ಲರೂ ನಗ್ನಗ್ತಾ ಕುತ್ಕೊಂಡಿದ್ದು. ಈ ಥರ ಊರುಗಳ ಕಡೆ ಬಂದಾಗ ಸ್ವಲ್ಪ ನಗ್ನಗ್ತಾ ಮಾತಾಡ್ಕೊಂಡು ಕುತ್ಕೊಂಡ್ರೆ ಎಷ್ಟು ಖುಷಿ ಆಗುತ್ತಲ್ವ. ಅಮ್ಮ ಅಂತೂ ಇವತ್ತು ನಾನು ವೀಡಿಯೋ ಮಾಡಬೇಕಾದ್ರೆ ಎಷ್ಟು ನಕ್ಕಿದ್ದೋ ನಕ್ಕಿದ್ದು, ಖುಷಿ ಆಗೋಯ್ತು ನನಗಂತೂ. ಊರುಗಳ ಕಡೆ ಈ ಥರ ಒಂದು ಮನೆ ಕಟ್ಬಿಟ್ಟು ಈ ಥರ ಹಸ ಕಟ್ಟಾಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್, ತುಂಬ ಖುಷಿ ಆಗುತ್ತೆ. ಇನ್ನೊಂದು ಏನಂದರೆ, ನಾವು ಇವಾಗ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀವಿ. ಮನೆ ಕಟ್ಟಿದ್ರೆ ನಾವು ಈ ಥರ ಎಲ್ಲ ಇರ್ಬೋದಲ್ಲ ಅನ್ನೋ ಒಂದು ಆಸೆ ನನಗೆ. ನೋಡೋಣ ಹೇಗಾಗುತ್ತೋ ಹಾಗೆ. ಬಿಸಿಲಂದರೆ ಬಿಸಿಲು, ತುಂಬ ಬಿಸಿಲಿತ್ತು ನೋಡಿ. ಸೂರ್ಯ ಕಣ್ಣಂತೂ ಬಿಡೋದಕ್ಕೆ ಆಗ್ತಾಯಿರಲಿಲ್ಲ.
ನಾನು ನೋಡಿ ಎಲ್ಲಿದ್ದೀನಿ ಅಂತ ಅಂದ್ಬಿಟ್ಟು ಇವಾಗ ಹಾಲು ಕರಿಯೋದಕ್ಕೆ ಅಂತ ಬಂದಿದ್ದಾರೆ, ಅದಕ್ಕೆ ನೋಡೋಣ ಅಂತ ಬಂದಿದ್ದೀನಿ. ನಿಮಗೂ ಹಾಗೆ ತೋರಿಸ್ತೀನಿ ಹಾಲು ಕರೀತಾ ಇರೋದನ್ನು. ಸೊ ನೀವು ಅನ್ಕೋತೀರಾ ನಾವೇನು ನೋಡಿರಲ್ವಾ ಅಂತ, ಬಟ್ ಆ ಥರ ಏನಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ ಹಾಲು ಕರಿಯೋದು ಹೇಗೆ ಅಂತ. ಬಟ್ ಹಳ್ಳಿ ಜೀವನ ಅಲ್ವಾ, ಹೇಗಿರುತ್ತೆ, ನಾವು ಹಳ್ಳಿಗೆ ಬಂದರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ ಅನಿಸುತ್ತೆ ಅಷ್ಟೇ ಮನಸ್ಸಲ್ಲಿ. ಸೊ ಇವಾಗ ಗಂಗಕ್ಕ ಹೋಗಿ ಹಾಲು ಕರೀತಾ ಇದ್ದಾರೆ, ನಾನು ಇಲ್ಲಿದ್ದೀನಿ. ಎಲ್ಲಿ ಕಾಲಲ್ಲಿ ಒದ್ಬಿಡುತ್ತೋ ಅಂತ ಭಯ ಆಗುತ್ತೆ, ಅದಕ್ಕೆ ಇಷ್ಟು ದೂರದಲ್ಲಿ ನಿಂತ್ಕೊಂಡು ವಿಡಿಯೋನ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಎಣ್ಣೆ ಹಾಕೋಬೇಕು ತಾನೆ?
ಎಣ್ಣೆ ಹಾಕು, ಎಣ್ಣೆ ಹಾಕು. ಗಂಗಾ ಕರ್ಗಂಗ್ ಕರಿ.
ಅವು ಅಕ್ಕನ ತಾಯಿ ಫಾಸ್ಟು ನನಗೆ ಸ್ಲೋ ಅಲ್ವಮ್ಮ?
ಕೆಳಗೆ ಬಿಡ್ಬೇಡ ಅಲ್ಲ ಕರಿ.
ನೀನು ಹೇಳತ್ತೆ ಕೇಳಿದಿ, ಇತ್ತ ಕೂತ್ಕೋ.
ಇಲ್ಲ ಇಲ್ಲ,
ಕೆಸರಾದ್ರೆ ಕಾ ತೊಳ್ಕೊಳಿವಂತೆ.
ಏ ಮನೆ ಕೊಡ್ತೀನಿ, ಅಲ್ಲೇ ಮನೆ ಕೊಡ್ತೀನಿ.
ಆಹಾ ಕೆಸ್ರುಗಲ್ಲ, ಒನ್ ಒನ್
ವದೆಲ್ಲ ಏನು ಕೆಸರಾದ್ರೆ ಕಾ ತೊಳ್ಕೊಳಿವ ಒಂಚೂರು.
ಏ ಇದ್ರ ಮ್ಯಾಗ ಕೂತ್ಕೊ, ಎದ್ದಳು ಇದು ಕೊಡ್ತೀನಿ.
ಕಾ
ಕೂತ್ಕೊಳಕ್ ಆಗ್ದಿರ್ ನಾವಂತೂ ಕೂತ್ಕೊಳ್ಳಲ್ಲ.
ಅಮ್ಮ ಅಂತೂ ಕೆಳಗೆ ಕೂತ್ಕೊಳಕಲ್ಲ, ಅದಕ್ಕೆ ಸೇರ್ತಾ ಇರ್ತದೆ.
ಆಯ್ತಾಯ್ತಾಯ್ತು.
ಹ್ಞೂ ಕರಿ. ಯಾ ಮತ್ತೆ ಇಲ್ಲಿ ಕಲ್ತ್ಕೊಂಡಲ್ವ ನೀನು ಅಲ್ಲಿ ಹೊಸಲ್ಲಿ ಕರಿಯೋದು.
ಹಾ, ಬೈಕೊಂಬಿಡ ಆಮೇಲೆ ಇವು ಅತ್ತೆ ಅಂತ.
ಏ ನಾನು ಆಸೆ ಪಟ್ಟು ಬಂದಿದ್ದೀನಿ, ಏನೋ ಕರೀನು
ಅಲ್ಲ
ಹಂಗೆ ಇಲ್ಲಿಗೆ ಬಾ ಕಿಶು, ಈ ತರ ನನ್ ಕರಿ.
ಕೈ ಆಡು.
ಹ್ಞೂ
ಸರ ಎಳ್ಕೊಂಬಿಡ್ತದೆ ಬರೋಣ, ಕರಿಬೇಕು ಬೇಗ.
ಹೌದಾ?
ಹಾ, ಸರ ಎಳ್ಕೊಂಬಿಡ್ತದೆ.
ಹ್ಞೂ ಕರಿಬೇಕು.
ಒಂದ್ರಲ್ಲೇ ಎಳಿತಾ ಇದೀನಿ, ಇನ್ನೊಂದ್ರಲ್ಲಿ ಎಳಿಲ್ಲ.
ಒಂದ್ರಲ್ಲಿ ಫಸ್ಟ್ ಒಂದ್ರ ಖಾಲಿ ಮಾಡು, ಆಮೇಲೆ ಇನ್ನೊಂದು.
ಒಂದ್ರಲ್ಲಿ ಅಳಿ, ಆಮೇಲೆ ಇನ್ನೊಂದು. ಒಂದ್ರಲ್ಲಿ ಅಳಿ ಒಂದ್ ಜಗ್ಗ.
ನೀನು ಡ್ರೆಸ್ ಹಾಕಂಬ ಆಮೇಲೆ.
ಡ್ರೆಸ್ ಇಲ್ವಲ್ಲ, ಏನ್ ಮಾಡ್ಲಿ?
ಹಸಿರಲ್ಲಿ ಹತ್ಕೋತ್ಕೋ ಏನೋ ಇದಲ್ಲ, ಡ್ರೆಸ್ ಬೇಕು
ಏ ತೆಗಿಯ.
ನೋಡಮ್ಮ, ಹಾಲು ಕೆಳಗಡೆ ಬಿಡ್ತಾ ಇಲ್ಲ.
ಬಿಡು, ಏನ್ ಪರವಾಗಿಲ್ಲ. ಹಾ
ಗೊತ್ತಾಯ್ತಾ ನೀಟಾಗೆ
ಹಾ, ಹಂಗೆ ಕರಿಯೋದು
ಹಿಂಡ್ಕೊ
ಫ್ರೆಂಡ್ಸ್?
ಒಂದ್ ಹಿಂಡಿ ಹಿಂಡ್ಕೊ.
ನೋಡಿ.
ನಾನು ನೋಡಿ ಹಾಲು ಕರೀತಾ ಇದ್ದೀನಿ.
ಹಿಂಡು
ಅಮ್ಮನ ಮನೆ ಹಾಲು ಕರಿ,
ಸೂರಿಗೆ ವಾಟ್ಸಪ್ ಕಳ್ಸು.
ಅಮ್ಮನ ಮನೆ ಹಾಲು ಕರಿತೀನಿ ನೋಡಿ.
ಅಮ್ಮನ ಮನೇಲಿ ಹಾಲು ಕರೀತಾ ಇದೀನಿ ನೋಡಿ, ನಮ್ ಸೀನಮ್ಮ ಅಮ್ಮನ ಮನೇಲಿ.
ರಾತ್ರಿಗೆಲ್ಲ ಅವಳು ನಗನೇ ಆಯ್ತದೆ. ಓ ಐ
ಅತ್ತೆಮ್ಮ ಲಾಟ್ರಿ. ಏ ಹೋಗಪ್ಪ ಅತ್ತಿಗೆ, ದೋಚು ದೋಚು ಹೋಗಪ್ಪ ಅತ್ತಿಗೆ.
ಹೋಗಲೇ ಹೋಗ.
ಕರೀಲಿ ಅತ್ತೆ ಆಚೆ ಕರಿತ.
ಹೋಗೋ.
ಏ ಅತ್ತೆ ಆಚೆ ಕರಿತಾಳೆ, ಹೋಗಪ್ಪ ಹೋಗಲಿ.
ಕರಿ ಒಂದ್ ಜೊತೆ.
ಲೋಚ ನೀನು ಹಿಡಿಯೋ ಐತೆ. ನಿನ್ ಕರಿ, ನಾನು ಕರಿಯಕ್ಕಾಗಲ್ಲ, ಒತ್ತೆಗೆ ಸುಮ್ಮನಿರು. ಲೋಚಕರ ಅದು.
ನಾನು ಅದ್ ಬರ್ತದೆ.
ಹೌದಾ?
ಅದು.
ಅದಾ?
ಹ್ಮ್ ನಮ್ ಲೋಚಗೆ ಅಂತ ಬಿಟ್ಟಿರೋದು ಅದು.
ಹ್ಮ್ ಹೌದಾ?
ಹ್ಮ್ ಪುನೀತ್ ರಾಜ್ಕುಮಾರ್ ಸತ್ತಾಗ ಬಿಟ್ಟಿದ್ದು.
ಒಂದ್ರ ಖಾಲಿ ಆಗೋವರೆಗೂ ಕರಿತಾನೆ ಇರ್ಬೇಕಾ?
ಹ್ಮ್ ಹಾ, ಸರಿ ಹೇಳ್ಕೊಂಬಿಡು.
ಓ ಹಂಗಾ? ನಾನು ಒಂದ್ ಸ್ವಲ್ಪ ಕರಿಬೇಕೇನೋ.
ಇಲ್ಲ ಇಲ್ಲ, ಒಂದ್ಸಲ.
ಹ್ಮ್
ಆಮೇಲೆ ಇನ್ನೊಂದು.
ಹೌದಾ? ಒಂದ್ ಚೆಪ್ ಪೂರ್ತಿ.
ಹಾ, ಕರಿ.
ಇವಾಗ ದುಡ್ಬೇಕು ಒಳ್ಳೆ ಕೆಲಸ.
ಸುಮ್ನಿರಪ್ಪ.
ಇವಾಗ ಹಾಲು ಕರೆದಿದ್ದೆಲ್ಲ ಆಯಿತು. ಇವಾಗ ಹೊರಟಿದ್ದೀವಿ ಬೆಂಗಳೂರಿಗೆ. ನೋಡಿ, ಬಸ್ಸಲ್ಲಿ ಸೀಟ್ ಇರಲಿಲ್ಲ, ನಿಂತ್ಕೊಂಡಿದ್ದೀವಿ. ಸ್ವಲ್ಪ ಫ್ರೀಯಾಗೇ ಇತ್ತು ನಿಂತ್ಕೊಳ್ಳೋದಕ್ಕೆ. ಖುಷಿ ಆಯಿತು ನನಗಂತೂ ಹಾಲು ಕರೆದಿದ್ದು. ಇವತ್ತಿನ ದಿನ ಎಲ್ಲ ತುಂಬ ಚೆನ್ನಾಗಾಯಿತು ನನಗೆ ಮತ್ತು ಅಮ್ಮಂಗೆ ಎಲ್ಲರಿಗೂ ಕೂಡ ಖುಷಿ ಆಯಿತು. ಅಮ್ಮ ಅಂತೂ ವಿಡಿಯೋದಲ್ಲಿ ತುಂಬ ಸ್ಮೈಲ್ ಕೊಟ್ಟಿದ್ದೇ ಕೊಟ್ಟಿದ್ದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. Take care. Bye.